ಪ್ರೋಗ್ರಾಮ್ದು ನಮ್ಮ ಟೀಚರಿಗೆ ಸನ್ಮಾನ ಮಾಡಿದ್ದು ಇದು. ಇದೊಂದು ಇವರು ಅದೇ ನನಗೆ ಬರೆಯೋಕ್ಕೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಕೊಟ್ರಲ್ಲ ಅವರು ಇವರು. ಇದು ಪ್ರೇಮ ಕಾರಂತೆಲ್ಲ ಇದ್ದಾರೆ ನೋಡು, ಡಿಸೈನಿಂಗ್ ಕ್ಲಾಸೆಲ್ಲ ಮಾಡಿದಾಗ. ಇದು ಇದು ಭೀಮ್ಸೇನ್ ಜೋಶಿ ಅವ್ರ ಜೊತೆ ಇದು ಮಾಡಿದೆ. ಇದು ಆಕಾಶವಾಣಿ ಅವರು ಇದು ಮಾಡಿದ್ರಲ್ಲ, ಏನು ವಿಕಾಸಿನಿ ಅಂತ, ಆ ಪ್ರೋಗ್ರಾಮ್ದು ಇದೆ. ಇವರೆಲ್ಲ ನಮ್ಮ ಮೇಷ್ಟ್ರುಗಳು. ಇದು ನಮ್ಮ ಇದರಲ್ಲಿ ಅವರದ್ದು ಇದು ಹೆಣ್ಣಲ್ಲವೇ. ಇದು ನೋಡಿ ಅರುಣಾ ಬಾಲಾಜಿ, ಇವರು ವೈಶಾಲಿ, ಇವರು ಲೆದರ್ ಟ್ರೈನಿಂಗ್ ಮಾಡಿದವರು. ನೋಡಿ ಇಲ್ಲೇ ಎಲ್ಲ ಇದೆ, ಇವಳೆ ಎಷ್ಟು ಇದೆ. ಅದೇ ನನ್ನ ಮಗಳಿಗೆ ಅಮೇರಿಕಾ ಕಳ್ಸೋಕ್ಕೆ ಬೇಕು ಅಂದಾಗ ಇದು ಮಾಡಿದ್ದು. ಇದು ನೋಡು, ನಾನು ಹೈಸ್ಕೂಲಲ್ಲಿ ನಮ್ಮ ಟೀಚರ್ ಯಾವಾಗಲೂ ಜೆಂಟ್ಸ್ ಪಾತ್ರನೇ ಹಾಕ್ಸೋರಲ್ಲ ಅದು. ಇದು ಮೊದಲನೇ ಸಲ ನಾವು ಮಹಿಳಾರ್ದು ಇದು ಮಾಡಿದ್ವಿ, ಏನು ಅವೇರ್ನೆಸ್ ಪ್ರೋಗ್ರಾಮು ಅದು. ಇದು ಗಿರಿಜಾ ಅಂತ ಇವರು ಸಂಸ್ಥೆಗೆ ಇದಕ್ಕೆ ಹೋಗಿದ್ದೆ ಅದು. ಇದು ಉಮಾ ಬಾಲಾಜಿ ಅಂತ ಬೊಮ್ಮನಹಳ್ಳಿಲಿ ಕೆನರಾ ಬ್ಯಾಂಕ್ ಟ್ರೈನಿಂಗ್ ಕೊಡೋಕ್ಕೆ ಹೋಗಿದ್ದೆ ಅದು. ಇದು HS Parvati, ಇದು ಲೀಲಾದೇವಿ ಆರ್ ಪ್ರಸಾದ್. ಎಕ್ಸಿಬಿಷನ್ಗಳು ಇದು ಸಾವಿತ್ರಿ ಗುಂಡಿ ಅವರು. ಇದು ಫಾರಿನರ್ಸ್ ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದಾಗ. ಇದು ಅಷ್ಟೇ, ನಮ್ಮ ಇದಕ್ಕೆ ನೋಡೋಕ್ಕೆ ಬಂದಿದ್ರಲ್ಲ. ಇದು ಅಷ್ಟೇ ಮಹಿಳಾ. ಇವರು JH Patel ಹೆಂಡತಿ, ಇವರು ಮುಖ್ಯಮಂತ್ರಿ ಹೆಂಡತಿ. ಇವರು ಸುಧಾರಾವ್, ದೂರದರ್ಶನಕ್ಕೆ ನಮ್ಮ ಇದನ್ನು ಪ್ರೋಗ್ರಾಮ್ನ ಕವರ್ ಮಾಡಿದರು. ಇದು ವಿಮಲಾಬಾಯಿ ದೇಶಮುಖ, ಬಿಳೆಕಳ್ಳಿಲಿ ನಾನು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದೆ ಅದರದ್ದು. ಇದು ಎಕ್ಸಿಬಿಷನ್. ಇಲ್ಲಿ ನಿರ್ಮಲಾ ಅಲಿಗರ್ ದೂರದರ್ಶನ್ ನಿರ್ದೇಶಕರಾಗಿದ್ದರಲ್ಲ ಅವರು. ಇದು ವಿಜಯಲಕ್ಷ್ಮಿ ದೂರದರ್ಶನಕ್ಕೆ ತೆಗೆದಾಗ. ಇದು ಮಹಿಳಾ ಕೆನರಾ ಬ್ಯಾಂಕ್ದು ಸಂಧ್ಯಾ ವೆಂಕಟೇಶ್. ಇವರು ಅರುಣ. ಇದರದ್ದೆಲ್ಲ ಫ್ಯಾಷನ್ ಡಿಸೈನಿಂಗ್ ಕ್ಲಾಸು ಇದೆಲ್ಲ ಮಾಡಿದ್ದು. ಇದು ಹಳ್ಳಿಯವ್ರಿಗೆಲ್ಲ ಫ್ರೀ ಟ್ರೈನಿಂಗ್ ಕೊಟ್ವಲ್ಲ ಅದ್ರದ್ದು. ಇದು ಹೈ ಫ್ಯಾಷನ್ ಟೆಕ್ನಾಲಜಿದು ಇದು ಕೊಟ್ಟಿದ್ವಿ DICಯಿಂದ, IAS officer ಅವರು ಇದು ಕೊಡ್ತಾ ಇರೋದು. ಇದು ಟ್ರೈನಿಂಗ್ ಕೊಡಿಸ್ತಾ ಇದ್ದೆ ಹುಡುಗಿರಿಗೆಲ್ಲ ಅದು.
ಇದು ರಾಜರಾಜೇಶ್ವರಿ ನಗರದಲ್ಲಿ ಫ್ಯಾಷನ್ ಡಿಸೈನಿಂಗ್ ಟ್ರೈನಿಂಗ್ ಕೊಟ್ಟಿದ್ದೆ ಅದು. ಇದು ಇಲ್ಲಿ ಮಹಿಳಾ ಉದ್ಯಮಶೀಲ ಕೆನರಾ ಬ್ಯಾಂಕ್ ಜೊತೆ. ಇದು ಅಷ್ಟೇ, ಆಫೀಸರ್ಸ್ ಎಲ್ಲ ಬಂದು ನೋಡಿರೋದು. ಇದು ನ್ಯಾಷನಲ್ ಇನ್ಸ್ಟ್ರಕ್ಷನಲ್ ಮೀಡಿಯಾ ಇದು ಮಾಡಿಕೊಟ್ವಲ್ಲ ಎಲ್ಲ ಕನ್ನಡಗೆ. ಅವರು ಇವರು DTP ಮಾಡಿದವರು ಗೌರಮ್ಮ ಅಂತ ಅವರು. ಇದು ನಮ್ಮ ಇನ್ಸ್ಟಿಟ್ಯೂಟ್ ಟೈಲರಿಂಗು. ಇದು ನಮ್ಮ ಮಕ್ಕಳು, ನನ್ನ ತಂಗಿ, ನಮ್ಮ ಸ್ಟೂಡೆಂಟು ಎಲ್ಲ ಚಿನ್ನದ ಸೂಜಿ ಅಂತ ನಮ್ಮ ಪ್ರೋಗ್ರಾಮ್ಗೆ ಹೆಸರಿಟ್ಟಿದ್ದು. ನಿಜವಾದ ಚಿನ್ನದ ಸೂಜಿನೇ ನನಗೆ ಪ್ರೆಸೆಂಟ್ ಮಾಡಿದ್ದಾರೆ. ತೋರ್ಸಂದರೆ ಅದು ತೋರಿಸ್ತೀನಿ. ಇದೆ, ಇದು ಗೌರಮ್ಮ, ಇವರು ಪದ್ಮಜ, ಇವರು ಕೆನರಾ ಬ್ಯಾಂಕ್ದು ಆಫೀಸರ್, ದೊಡ್ಡ ಡೈರೆಕ್ಟ್ರು ಏನೋ ಅವರು ಬಂದಿದ್ದರು. ಇದು ಅಷ್ಟೇ, ಬ್ಯಾಕ್ ಟ್ರೈನಿಂಗ್ ಕೊಟ್ವಿ ಕೆನರಾ ಬ್ಯಾಂಕಿಂದ ಅದು. ಇದು ನನ್ನ ತಂಗಿ, ನನ್ನ ಮಗಳು ದಿವ್ಯಾ, ಶ್ರೀಲಕ್ಷ್ಮಿ, ಕಮಲಾಕ್ಷಿ ಹಾಡ್ತಾ ಇರೋದು. ಇದು ಫಸ್ಟು ನಾನು ಮಿಷನ್ ತಗೊಳ್ಳುವಾಗ ನನಗೆ 2000 ಸಾಲ ಕೊಟ್ಟಿದ್ದರು ಶಾರದಾ ಅಂತ. ನೀನು ನೋಡಿದ್ರೆ ನೀನು ಸಾಧಿಸ್ತೀಯ ಅಮ್ಮ ಅಂತ ಹೇಳ್ಬಿಟ್ಟು ನನಗೆ ತಿಂಗ್ಳಿಗೆ 100-100 ರೂಪಾಯಿ ಕೊಡು ಸಾಕು ಅಂತ ಹೇಳಿದರು. ಬಟ್ ನಾ ಅದು ಸಂಪಾದನೆ ಮಾಡ್ತೀನೋ ಇಲ್ವೋ ಅಂತ ನಮ್ಮ ಯಜಮಾನ್ರಿಗೆ ಡೌಟ್ ಇತ್ತು. ಅವರು ನೀನೇ ತೀರಿಸ್ಬೇಕು, ನನ್ನ ಹತ್ರಂತೂ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಪ್ರತಿ ತಿಂಗಳು ಅವ್ರಿಗೆ 100 100 ರುಪೀಸ್ ಕೊಡ್ತಾಯಿದ್ದೆ. ಇದು ತಾರ ಎಲ್ಲ ಇದೆ. ಇದು ನಮ್ಮ ಯಜಮಾನ್ರಿಗೆ ಸನ್ಮಾನ. ಯಾಕೆ ಹೇಳೋ, ನನ್ಗೆ ಫುಲ್ಲು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವರು ಉಮಾದೇವಿ ಅಂತ ಫಸ್ಟು ನನಗೆ ಪ್ರಿನ್ಸಿಪಾಲ್ ಆಗಿ ಎದುರು ಮನೆಯವರು ನಮ್ಮ ITIಗೆ ಇದು ಮಾಡಿದ್ರಲ್ಲ, ಸಹಾಯ ಮಾಡಿದ್ರಲ್ಲ, ಅವ್ರಿಗೆ ಸನ್ಮಾನ. ಇದು ITIಗೆ ನಮ್ಮ ಮಾವ ನನಗೆ ಪ್ರೋತ್ಸಾಹ ಕೊಟ್ರಲ್ಲ ತೆಗಿಯೋಕ್ಕೆ, ನಮ್ಮ ತಾಯಿ ಅಣ್ಣ ಶ್ರೀನಿವಾಸರಾವ್ ಅಂತ ಅವರು. ಇದು ಉದ್ಘಾಟನೆ ನಮ್ಮ ತಾಯಿ. ಇದು ನನಗೆ ಫಸ್ಟು ಮಾರ್ಗದರ್ಶನ ಮಾಡಿದ್ದು ಸತ್ಯೇಂದ್ರ ರಾವು, ರಾಧಾಕೃಷ್ಣ ಕಲ್ಕೂರ್ ಅಂತ ಇಬ್ಬರು ITI ಇದು ಅವರಿಬ್ರದ್ದು. ಇದು ಅಮೇರಿಕಾದಲ್ಲಿ ನನಗೆ ಒಂದು ಅಜ್ಜಿ ಮಿಷನ್ ತಗೊಳ್ಳುವಾಗ ಗೈಡೆನ್ಸ್ ಕೊಟ್ಟು ಅವ್ರ ಮನೆಗೆ ಕರ್ಕೊಂಡೋಗಿ ಕ್ವಿಲ್ಟ್ ಮಾಡೋದು ಹೇಳ್ಕೊಟ್ಟು ಆಮೇಲೆ ನಮ್ಮ ಮನೆಗೆಲ್ಲ ಬಂದಿದ್ದರು ಇವರು. ಅವರು ಭಾಳ ಖುಷಿಪಟ್ಟರು. ನಮಗೆ ನಾವೆಲ್ಲ ಬರೀ ಕಟ್ ಮಾಡಿ ಹೊಲಿತೀವಿ, ನೀ ಕಟ್ಟಿಂಗೇ ಮಾಡ್ತೀಯಲ್ಲಮ್ಮ, ತುಂಬ ಗ್ರೇಟ್ ಅಂತ. ಒಂದು ಮಿಷನ್ನು ಹಳೇ ಕಾಲ 100 ವರ್ಷದ ಮಿಷಿನ್ನು ನೀ ಇಂಡಿಯಾಗೆ ತೊಗೊಂಡು ಹೋಗು ಅಂತಂದರು. ಬಟ್ ನನಗೆ ತರೋದು ಹಿಂಗೆ ಅಂತ ಗೊತ್ತಾಗಲಿಲ್ಲ, ಆವಾಗ ತರಲಿಲ್ಲ. ಇದು ಇವರು ಅಷ್ಟೇ ಪಾಲಿಟೆಕ್ನಿಕಲ್ಲಿದ್ದರು ಅವರು, ನಮ್ಮ ಇದಕ್ಕೆ ಬಂದಿದ್ದರು ಅವರು.
ಇದೆಲ್ಲ ಫಸ್ಟಿಂದನೂ ತೆಕ್ಕೊಂಡ್ಯಾ? ಇದು ಮಕ್ಕಳ ಇದು ನಡೆಸ್ತಾ ಇದ್ದೆ, ಬೇಸಿಗೆ ಶಿಬಿರ. ಇದ್ರದ್ದು ಚಿಲ್ಡ್ರನ್ ವಿಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ದು ಅದು ನಮ್ಮ ಮಗಳು ಆಗ್ತಾ ಇದೆ ನೋಡಿ. ಇದೆಲ್ಲ ಇದು ನಾವು ಮಾಡಿದ್ದು ಇದ್ರದ್ದು ಮಕ್ಳುಗಳು. ನಮ್ಮ ಮನೇಲಿ ನೂರಾರು ಮಕ್ಕಳು ಬರೋರು. ಬೇಸಿಗೆ ಶಿಬಿರ ಮಾಡ್ತಾಯಿದ್ವಿ ಪುಟ್ಟ ಮಕ್ಳಿಗೆ. ಇಲ್ಲಿದೆ ನೋಡಿ. ಅದು ಲಾಸ್ಟಲ್ಲಿ ಎಕ್ಸಿಬಿಷನ್ ಇಡೋರು ಕಬ್ಬನ್ ಪಾರ್ಕಲ್ಲಿ. ಅಪರ್ಣ ನಮ್ಮ ಇದಕ್ಕೆ ಆ್ಯಂಕರಿಂಗ್ ಮಾಡೋಕ್ಕೆ ಬಂದಿದ್ಲು. ತಾರಂಗ್ ಸನ್ಮಾನ ಮಾಡಿದ್ದು. ವೈಶಾಲಿದ್ ನೋಡಿ ತಗೊಂಡ್ರಾ? ನಮ್ಮ ಯಜಮಾನ್ರದ್ದಾಯಿತು.